Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇದು ಮಂಡೇದು ಕಂಟಿನ್ಯೂಯೇಷನ್ ಬ್ಲಾಗು. ನಿನ್ನೆ ಈವ್ನಿಂಗು ಬ್ಲಾಗ್ ಮಾಡಿ ಮಾಡಿದ್ದೆ ಅಲ್ವಾ, ಸೊ ಅದೇ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಗೈಸ್, ಇವಾಗ ಟೈಮ್ ನೋಡಿ ಎಷ್ಟಾಗಿದೆ ಅಂತ. ಆಲ್ರೆಡಿ ಲೆವೆನ್ ಆಗೋಕ್ಕೆ ಬಂದಿದೆ, ಇನ್ನು ಟೆನ್ ಮಿನಿಟ್ಸ್ ಇದೆ ಲೆವೆನ್ ಓ ಕ್ಲಾಕ್ಗೆ. ಇವಾಗ ಎಲ್ಲರೂ ಟಿಫನ್ ತಿನ್ಕೊಂಡು ಹೋದರು. ಟಿಫನ್ ಅಂದರೆ ಅನ್ನ ಸಾಂಬಾರು. ನಾನಿವತ್ತು ಅನ್ನ ಸಾಂಬಾರು ಮಾಡಿದ್ದೆ. ನಿನ್ನೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಇವತ್ತು ರೈಸ್ ಮತ್ತು ಸಾಂಬಾರು ಮಾಡಿದ್ದೆ. ನಾನು ನಿನ್ನೆ ಮುದ್ದೆ ಹಾಗೆ ಬಸ್ಸಾರು ಮಾಡಿದ್ದೆ ಅಲ್ವಾ, ನುಗ್ಗೆಕಾಯಿ ನುಗ್ಗೆ ಸೊಪ್ಪಿತ್ತು ಅಂತ ಹೇಳ್ಬಿಟ್ಟು. ಅದೇ ಈ ನಿನ್ನೆ ಈವ್ನಿಂಗು, ಇದು next day morning vlog, continuation vlog ಇದು. ಗೈಸ್ ನೋಡಿ, ನಾನು ರೈಸ್ ಸಾಂಬಾರು ಮಾಡಿದ್ದೆ ಅಷ್ಟೇ, ಮತ್ತೇನು ಟಿಫನ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ರೈಸಿನ ಇಷ್ಟಿದೆ, ರೈಸು ಸ್ವಲ್ಪ ಒತ್ಬಿಟ್ಟಿದೆ, ಇರಲಿ ಪರವಾಗಿಲ್ಲ. ಗೈಸ್ ನೋಡಿ, ಇವಾಗ ನಾನು ಎಲ್ಲ ತರಕಾರಿ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದೆ, ಅದು ತೋರಿಸ್ತೀನಿ ರೀ ಒಂದು ನಿಮಿಷ ಯಾವ ರೀತಿ ಇದೆ ಸಾಂಬಾರು ಅಂತ. ಗೈಸ್, ಇದ್ರಲ್ಲಿ ನೋಡಿ ಏನೇನಿದೆ ಅಂತ. ಕ್ಯಾರೆಟು, ಕಾಬೂಲ್ ಕಡಲೆ, ಹಾಗೆ ಬೀನ್ಸು ಎಲ್ಲ ತರಕಾರಿ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದ್ದೆ. ಇವಾಗ ಕುತ್ಕೊಂಡಿದ್ದೀನಿ, ಹಾಗೆ ಹಾಗೆ ಕುತ್ಕೊಂಡಿದ್ದೆ, ಕಂಟಿನ್ಯೂಯೇಷನ್ ಬ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಗೈಸ್, ಟೈಮ್ ಬಂದು ಇವಾಗ ಓಕೆ ಲೆವೆನ್ ಓ ಕ್ಲಾಕ್ ಆಗಕ್ಕೆ ಬಂದಿದೆ, ಇನ್ನು ಫೈವ್ ಮಿನಿಟ್ಸ್ ಇದೆ. ಗೈಸ್, ಇವ್ರು ಯಾರು ಅಂದರೆ ನಮ್ಮ ಅತ್ತೆ. ಎಷ್ಟೊಂದು ಬ್ಲಾಗ್ಸಲ್ಲೆಲ್ಲ ನಿಮಗೆ ತೋರಿಸಿದ್ದೀನಿ ಇವ್ರು ನಮ್ಮ ಅತ್ತೆ ಅಂತ. ಗೈಸ್, ಇವಾಗ ನಾನು ಊಟ ಮಾಡಬೇಕು, ಇನ್ನು ಊಟ ಮಾಡಿಲ್ಲ. ಎಲ್ರೂ ಊಟ ಮಾಡಿಬಿಟ್ಟು ಬಾಕ್ಸ್ ತೊಗೊಂಡು ಹೋದರು. ಇವಾಗ ನಾನು ನಿಮ್ಮ ಜೊತೆ ಊಟ ಮಾಡಬೇಕು. ಬನ್ನಿ ಎಲ್ಲರೂ ಊಟ ಮಾಡೋಣ. ಸ್ವಲ್ಪ ರೈಸ್ ಸಾಂಬಾರು ಈಗ ತಿನ್ಕೊಂಡು ಇವತ್ತು ಆಯಿಲಿಂಗ್ ಮಾಡ್ಕೋಬೇಕು, ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ತಲೆ ಸ್ನಾನ ಮಾಡಬೇಕು. ನಿನ್ನೆನೂ ತಲೆ ಸ್ನಾನ ಮಾಡಿದ್ದೆ, ನಿನ್ನೆ ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೆ, ಮೆಂತ್ಯ ಪ್ಯಾಕು ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಲ್ವ. ಆ ಥರ ಮೆಂತ್ಯನ ರುಬ್ಬಿಟ್ಟು ಅದರಲ್ಲಿ ಒಂದು ಈರುಳ್ಳಿ ಹಾಕಿ ರುಬ್ಕೊಂಡು ಮೆಂತ್ಯ ಪ್ಯಾಕ್ ಹಾಕ್ಕೊಂಡಿದ್ದೆ. ಇವತ್ತು ಮತ್ತು ನಿನ್ನೆ ಶಾಂಪು ಕಂಡೀಷ್ನರ್ ಏನನ್ನು ಯೂಸ್ ಮಾಡಿಲ್ಲ, ಜಸ್ಟ್ ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ ಅಷ್ಟೇ ತಲೆನ. ಇವತ್ತು ಚೆನ್ನಾಗಿ ಎಣ್ಣೆಯಿಂದ ಆಯಿಲಿಂಗ್ ಮಾಡಿಕೊಂಡು ಆಮೇಲೆ ತಲೆ ಸ್ನಾನ ಮಾಡ್ಕೋಬೇಕು. ಇವಾಗ ಬನ್ನಿ ಫಸ್ಟು ಊಟ ಮಾಡ್ಕೊಂಡ್ಬಿಡ್ತೀನಿ. ಊಟ ಮಾಡಿಬಿಟ್ಟು ಆಮೇಲೆ ಆಯಿಲಿಂಗ್ ಮಾಡೋಣ. ಬನ್ನಿ ಎಲ್ಲರೂ ಊಟ ಮಾಡೋಣ. ಗೈಸ್, ನಾನಿವತ್ತು ಸಾಂಬಾರು ಮಾಡಿದ್ದೆ ಅಂದಲ್ವ, ಈ ಸಾಂಬಾರಿಗೆ ಒಂದೆರಡು ಕ್ಯಾರೆಟು, ಬೀನ್ಸು, ಹಾಗೆ ಕಾಬೂಲ್ ಕಡಲೆ ಇತ್ತು ನೆನೆಸಿರೋದು, ಅದನ್ನು ಸಹ ಹಾಕ್ಬಿಟ್ಟು ಮಾಡಿದ್ದೀನಿ ಸಾಂಬಾರನ್ನ ಇವತ್ತು. ಬಟ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ತರಕಾರಿ ಎಲ್ಲ ಜಾಸ್ತಿ ಇತ್ತು ಅಂತೇಳ್ಬಿಟ್ಟು ಎಲ್ಲ ಹಾಕಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಕಾಬೂಲ್ ಕಡಲೆ ಅಂತೂ ಬಾಯೆಲ್ಲ ಕರಗ್ತಿತ್ತು, ಆ ಥರ ಆಗಿತ್ತು. ಇವಾಗ ನಾನು ಊಟ ಮಾಡಬೇಕು, ಊಟಕ್ಕೆ ಕುತ್ಕೊಳ್ತಾ ಇದ್ದೀನಿ. ಹಾಗೆ ನನಗೆ ಏನಾದರೂ ಸೈಡ್ಸ್ ಸೈಡ್ಸ್ ಏನಾದರೂ ಇರಲೇ
ನನಗೆ ಏನಾದರೂ ಸೈಡ್ಸ್ ಇಲ್ಲ ಅಂದರೆ ಊಟನೇ ಹೋಗಲ್ಲ. ಸ್ವಲ್ಪ ಖಾರ ಇತ್ತಲ್ವ ಹಾಕ್ಕೊಂಡೆ. ರೈಸ್ ಇಷ್ಟೇ, ಅನ್ನ ಸಾಂಬಾರು ಮತ್ತು ಸ್ವಲ್ಪ ಖಾರ ಇಟ್ಕೊಂಡಿದ್ದೀನಿ. ನಮ್ಮ ಸೈಡಲ್ಲಿ ಇದಕ್ಕೆ ಖಾರ ಅಂತೀವಿ.
ನಾವೆಲ್ಲ ಇದಕ್ಕೆ ಖಾರ ಅಂತಲೇ ಕರೆಯೋದು. ಇದು ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ, ಒಂದೊಂದು ಸೈಡ್ ಒಂದೊಂದು ರೀತಿ ಅದಕ್ಕೆ ನೇಮ್ ಇದೆ. ಸೊ ಇವಾಗ ನಾನು ಟಿ ವಿ ಆನ್ ಮಾಡಿಕೊಂಡು ಮೂವಿ ನೋಡ್ಕೊತ ಊಟ ಮಾಡ್ತಾಯಿದ್ದೀನಿ. ಹಾಗೆ ಉಪ್ಪಿನಕಾಯಿನೂ ಹಾಕ್ಕೊಂಡಿದ್ದೆ. ಮತ್ತು ಸೈಡ್ಸ್ ಏನಾದರೂ ಬೇಕೇ ಬೇಕು ಅನಿಸುತ್ತೆ, ಇಲ್ಲಾಂದರೆ ಊಟನೇ ಸೇರಲ್ಲ. ಇಲ್ಲಾಂದರೆ ಅದಕ್ಕೆ ಹಪ್ಳ, ಇಲ್ಲಾಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಇರುತ್ತೆ ಅಲ್ವಾ, ಆ ಥರ ಏನಾದ್ರು ಸೈಡ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಒಂದೊಂದು ಸಾರಿ ಏನೂ ಇಲ್ಲ ಅಂದರೆ ತುಪ್ಪ ಹಾಕ್ಕೊಂಬಿಡ್ತೀನಿ, ತುಪ್ಪ ಉಪ್ಪಿನಕಾಯಿ ಈ ಥರ ಹಾಕ್ಕೊಳ್ತೀನಿ. ನಮ್ಮ ಮನೇಲಿ ಯಾವಾಗಲೂ ಚಿಪ್ಸು ಎಲ್ಲನೂ ಸ್ಟಾಕ್ ಇದ್ದೇ ಇರುತ್ತೆ ಯಾವಾಗಲೂ. ಸೊ ಹಾಗಾಗಿ ಏನಾದರೂ ಒಂದು ಹಾಕ್ಕೊಂಡು ತಿಂತಾ ಇರ್ತೀನಿ.
ಓಕೆ ಗೈಸ್, ಊಟ ಎಲ್ಲ ಆಯಿತು. ಆಯಿಲಿಂಗ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಪಾತ್ರೆಗಳಿದೆ, ಪಾತ್ರೆ ಎಲ್ಲ ತೊಳಿಬೇಕು. ಇವತ್ತು ಏನು ಜಾಸ್ತಿ ಏನು ಪಾತ್ರೆಗಳಿಲ್ಲ, ಇವಾಗ ಊಟ ಮಾಡಿರೋದು ಸ್ವಲ್ಪ ಪಾತ್ರೆಗಳಿದೆ, ತಟ್ಟೆಗಳಿದೆ ಅಷ್ಟೆ. ಅದಿಷ್ಟು ತೊಳ್ಕೊಂಡು ಕಸ ಗುಡಿಸ್ಕೊಂಡ್ಬಿಟ್ಟು Hair oiling ಮಾಡಿ ಒನ್ ಅವರ್ ಬಿಟ್ಟು ತಲೆ ಸ್ನಾನ ಮಾಡಬೇಕು. ಎಸ್ಟರ್ಡೇ ಆಲ್ರೆಡಿ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ. ಸ್ವಲ್ಪ ಸ್ವಲ್ಪನೇ ಇದ್ದಾಗೆಲ್ಲ ವಾಶ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಜಾಸ್ತಿ ಬಟ್ಟೆಗಳಾಗ್ಬಿಡುತ್ತೆ. ಇದು ನಮ್ಮ ಬಂಗಾರಿಗೆ ಕಟ್ಟಿರೋದು ಜೋಲಿ. ಇದು ಬಿಚ್ಚಬೇಕು ಇವಾಗ, ಬಿಚ್ಚಿಬಿಟ್ಟು ವಾಶ್ ಮಾಡಬೇಕು ಇದನ್ನು. ಅವ್ರಿಗೆ ಹೇಳ್ದೆ ಬಿಚ್ಕೊಟ್ಟೆಲ್ಲ ಹಾಗೆ ಹೋಗ್ಬಿಟ್ರು ಅನ್ಸುತ್ತೆ ಇಸ್ಕೆ. ಬನ್ನಿ ಇವಾಗ ಆಯಿಲಿಂಗ್ ಮಾಡಿಬಿಡೋಣ.
ಇವತ್ತು ಆಯಿಲಿಂಗ್ ಮಾಡ್ತೀನಿ, ಆದರೆ ಇವತ್ತೇನೆ ಹೇರ್ ವಾಶ್ ಮಾಡ್ಕೊಳ್ತೀನಿ. ಇಲ್ಲ ಇವತ್ತು ಹೇರ್ ವಾಶ್ ಮಾಡಿಲ್ಲ ಅಂದರೆ ನಾಳೆ ಅಂತೂ ಪಕ್ಕಾ ಹೇರ್ ವಾಶ್ ಮಾಡ್ತೀನಿ. ನೋಡೋಣ, ಇವತ್ತು ಆಯಿಲಿಂಗ್ ಮಾಡ್ತೀನಿ. ಟೈಮ್ ಸಿಕ್ಕರೆ ಇವತ್ತೇ ಹೇರ್ ವಾಶ್ ಮಾಡ್ಕೊಂಬಿಡೋದು, ಇಲ್ಲ ಅಂದರೆ ಇವತ್ತು ಒಂದು ನೈಟ್ ಬಿಟ್ಬಿಟ್ಟು next day morning hair wash ಮಾಡ್ತೀನಿ.
ಓಕೆ, ನಾನಿವಾಗ ಆಯಿಲಿಂಗ್ ಮಾಡೋದಕ್ಕೆ ತಲೆಗೆ ಎಣ್ಣೆ ಹಚ್ಕೊಳ್ಳೋದಕ್ಕೆ ಇವಾಗ ಒಂದು ಬಟ್ಲಿಗೆ ಸ್ವಲ್ಪ ನನ್ನ ಹೇರ್ಸ್ ಲೆಂತಿ ಆಗಿದೆ, ಸೊ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನಂಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕು, ಕೊಬ್ಬರಿ ಎಣ್ಣೆ. ಸೊ ಇವಾಗ ನಾನು ಒಂದು ಬೌಲಿಗೆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಅದನ್ನ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ, ಹಾಗೆ ಮೆಂತ್ಯ ಕಾಳು ಸಹ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ತೀನಿ. ಬಿಸಿ ಮಾಡಿಬಿಟ್ಟು ತಣ್ಣಗಾದಮೇಲೆ, ಫುಲ್ ತಣ್ಣಗಲ್ಲ, ಸ್ವಲ್ಪ ಉಗುರು ಬೆಚ್ಚಗೆ ಇರೋ ಥರ ಇದ್ದಾಗ ನಾನು ತಲೆಗೆ ಅಪ್ಲೈ ಮಾಡ್ಕೊಳ್ತೀನಿ.
ನಾನು ಯಾವಾಗಲೂ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಇದು ಬಿಸಿ ಇದೆ, ಸ್ವಲ್ಪ ಹಾರ್ಕೊಳ್ಳಿ, ಆಮೇಲೆ ತಣ್ಣಗಾಗಲಿ, ಆಮೇಲೆ ಹಚ್ಕೋತೀನಿ.
ಓಕೆ ಗೈಸ್, ನಾನಿವಾಗ ಹೇರ್ ಆಯಿಲಿಂಗ್ನ ಮಾಡ್ಕೊಳ್ತಾ ಇದ್ದೀನಿ, ತಲೆಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಇವಾಗ ಫಸ್ಟು ನಾವು ತಲೆಗೆ ಎಣ್ಣೆ ಹಚ್ಕೊಳ್ಳೋಕ್ಕಿಂತ ಮುಂಚೆ ನಾನೊಂದು ಸಾರಿ ಚೆನ್ನಾಗಿ ಹೇರ್ಸ್ನ ಕೂಮ್ ಮಾಡ್ಕೊಂಬಿಡ್ತೀನಿ. ಯಾಕಪ್ಪ ಅಂದರೆ ಎಣ್ಣೆ ಹಚ್ಚಿದ ಮೇಲೆ ನಾವು ಹೇರ್ಸ್ಗೆ ಕೂಮ್ ಮಾಡಬಾರ್ದು. ಏನಕ್ಕೆ ಅಂದರೆ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗ ತಾನೇ ಎಣ್ಣೆ ಹಚ್ಚಿರ್ತೀವಲ್ವ, ತಲೆ ಫುಲ್ಲು ಎಣ್ಣೆಯಲ್ಲಿ ನೆಂದಿರುತ್ತೆ. ಆವಾಗ ನಾವು ಬಾಚಣಿಕೆಯಿಂದ ಜೋರಾಗಿ ಬಾಚಿದಾಗ ಅದು ಎಳ್ದಂಗೆ ಆಗಿಬಿಟ್ಟು ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾವು ಹೇರ್ ಆಯಿಲಿಂಗ್ ಮಾಡೋಕ್ಕಿಂತ ಮುಂಚೆ ಒಂದು ಸಾರಿ ಚೆನ್ನಾಗಿ ಈ ರೀತಿ ಕೂಮ್ ಮಾಡ್ಕೋಬೇಕು. ಕೂಮ್ ಮಾಡ್ಕೊಂಡಿದ್ದಾದಮೇಲೆ ಎಣ್ಣೆನ ಹಚ್ಕೋಬೇಕು. ನಾನು ಯಾವಾಗಲೂ ಸ್ವಲ್ಪ ಉಗುರು ಬೆಚ್ಚಗಿರೋ ಅಂಥ ಎಣ್ಣೆನೇ ನಾನು ತಲೆಗೆ ಹಚ್ತೀನಿ. ನಾನು ತಲೆಗೆ ಎಣ್ಣೆ ಏರ್ ಪ್ಯಾಕು ಹಚ್ಕೊಂಡೆ ನಾನು ಯಾವಾಗಲೂ ತಲೆ ಸ್ನಾನ ಮಾಡೋದು. ಬರೀ ಡ್ರೈ ಇರೋಂಥ ಹೇರ್ಸ್ಗೆ ನಾನು ಯಾವತ್ತೂ ತಲೆ ಸ್ನಾನ ಮಾಡಲ್ಲ. ಆ ಥರ ಮಾಡಿಬಿಟ್ರೆ ಹೇರ್ಸ್ ಎಲ್ಲ ಅನ್ಹೆಲ್ದಿ ಆಗಿಬಿಡುತ್ತೆ. ಹಾಗೆ ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ, ಹಾಗೆ ಸುಮಾರು ಸಮಸ್ಯೆಗಳು ಏನು ಪ್ರಾಬ್ಲಮ್ ಸ್ಟಾರ್ಟ್ ಆಗೋಕ್ಕೆ ಸ್ಟಾ ಏನು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ ಹೇರ್ಸು. ಸೊ ಹಾಗಾಗಿ ನಾನು ಏರ್ ಪ್ಯಾಕು ಅಂದರೆ ಮೆಂತ್ಯ ಪ್ಯಾಕು, ಈರುಳ್ಳಿ ಪ್ಯಾಕು, ಹಾಗೆ ಎಗ್ ವೈಟ್ ಪ್ಯಾಕು, ಇಲ್ಲಾಂದರೆ ಮೆಹಂದಿನಾದರೂ ಹಚ್ಕೊಂಡ್ಬಿಟ್ಟು ನಾನು ಹೇರ್ ವಾಶ್ನ ಮಾಡ್ತೀನಿ. ಇಲ್ಲ ನಾನು ಪ್ಯಾಕ್ ಏನೂ ಹಾಕ್ಕೊಂಡಿಲ್ಲ ಅಂದರೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದು ಅರ್ಧ ಒಂದು ಗಂಟೆ ಬಿಟ್ಬಿಟ್ಟು ತಲೆ ಎಲ್ಲ ಚೆನ್ನಾಗಿ ನೆಂದ ಮೇಲೆ ನಾನು ಹೇರ್ ವಾಶ್ನ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ನನ್ನ ಹೇರ್ಸ್ ಕೂಡ ತುಂಬಾ ಹೆಲ್ದಿಯಾಗಿದೆ, ಹಾಗೆ ಲಾಂಗಾಗೂ ಬೆಳೆಯುತ್ತೆ. ನಾನು ಹೇರ್ ಅವಾಗವಾಗ ಕಟ್ ಮಾಡಿಸ್ತಾನೆ ಇರ್ತೀನಿ. ಹೇರ್ಸ್ ನೋಡಿ ತುಂಬ ಚೆನ್ನಾಗೇ ಬೆಳೆಯುತ್ತೆ. ಸೊ ನಾನು ಆಯಿಲಿಂಗ್ ಮಾಡ್ತೀನಲ್ವ, ಅದನ್ನು ಚೆನ್ನಾಗಿ ಆಯಿಲಿಂಗ್ ಮಾಡ್ಬೇಕಾದ್ರೆ ತಲೆಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ ಫಸ್ಟು. ನಾವು ಕೂದಲಿಗೆ Hair oiling ಮಾಡೋದ್ಕಿಂತ, ನಾವು ಕೂದಲಿಗೆ ಎಣ್ಣೆ ಹಚ್ಚೋದ್ಕಿಂತ ಜಾಸ್ತಿ ನಾವು ಸ್ಕ್ಯಾಲ್ಪಿಗೆ ಹಚ್ಚಬೇಕು. ತಲೆ ಬುಡೆಗೆ ಎಣ್ಣೆ ಚೆನ್ನಾಗಿ ಹೀರ್ಕೊಳ್ಳೋ ಥರ ಮಸಾಜ್ ಮಾಡಬೇಕು. ನಾನು ಯಾವಾಗಲೂ ಈ ರೀತಿ ಏರ್ ಆಯಿಲ್ನ ಚೆನ್ನಾಗಿ ತಲೆ ಬುಡೆಗೆ ಈ ಥರ ಸ್ಕ್ಯಾಲ್ಪಿಗೆ ಹಚ್ಬಿಟ್ಟು ಮಸಾಜ್ ಮಾಡ್ತೀನಿ.
ಒಂದು.
ಅದರಿಂದನೇ ನನ್ನ ಹೇರ್ಸ್ ಕೂಡ ಹೆಲ್ದಿಯಾಗಿದೆ, ಅದು ಮತ್ತು ಲಾಂಗಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಕೂದಲಿಗೆ ಹಚ್ಚೋಕ್ಕಿಂತ ನಾವು ಸ್ಕ್ಯಾಲ್ಪಿಗೆ ಚೆನ್ನಾಗಿ ಮಸಾಜ್ ಮಾಡಿದ್ರೆ ಅದು ಎಣ್ಣೆ ಚೆನ್ನಾಗಿ ಹೀರ್ಕೊಂಡಷ್ಟು ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಯಿತು ಅಂದರೆ ಆಟೋಮೆಟಿಕಲಿ ನಮ್ಮ ಹೇರ್ಸ್ ಕೂಡ ಚೆನ್ನಾಗೂ ಬರುತ್ತೆ ಹಾಗೂ ಹೆಲ್ದಿಯಾಗೂ ಬರುತ್ತೆ. ನಾವು ಬರೀ Hair oiling ಮಾಡೋದಷ್ಟೇ ಅಲ್ಲ, ಆವಾಗವಾಗ ಪ್ಯಾಕ್ಗಳನ್ನೆಲ್ಲ ಹಾಕಬೇಕು. ನ್ಯಾಚುರಲ್ ಆಗಿರೋ ಅಂಥ ಮನೆಯಲ್ಲೇ ಮಾಡಿರೋ ಅಂಥ ಪ್ಯಾಕ್ಸು ಅಂದರೆ ಮೆಂತ್ಯ, ಈ ಥರ ಎಗ್ಗು, ಎಗ್ ವೈಟ್ ಹಚ್ಚೋದು, ಮತ್ತು ದಾಸವಾಳ ಎಲೆ ಹಚ್ಚೋದು, ರುಬ್ಬಿಟ್ಟು ಪೇಸ್ಟ್ ಮಾಡಿ ಹಚ್ಕೊಳ್ಳೋದು. ಈ ರೀತಿ ಆವಾಗವಾಗ ನಾವು ವೀಕ್ಲಿ ಒನ್ ಟೈಮ್ ಆದರೂ ಈ ರೀತಿ ಪ್ಯಾಕ್ಸ್ನ ಹಾಕ್ತಾ ಬಂದರೆ ನಮ್ಮ ಹೇರ್ಸ್ ಕೂಡ ತುಂಬಾ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ, ಹಾಗೆ ಲಾಂಗಾಗೂ ಬೆಳೆಯುತ್ತೆ. ಲಾಂಗ್ ಹೇರ್ಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಲಾಂಗ್ ಹೇರ್ಸ್ ಬೇಕು ಅಂದರೆ ನಾವು ಸ್ವಲ್ಪ ಕೇರ್ ತೊಗೋಬೇಕು. ಒಂದು ಪ್ಯಾಕು ಒಂದು ಸತಿ ಹೇರ್ ಆಯಿಲಿಂಗು ಮತ್ತು ಡ್ರೈ ಹೇರ್ಸ್ನ ಹಾಗೆ ವಾಶ್ ಮಾಡದೇ ಇರೋದೊಂದು, ಇದಿಷ್ಟು ಟಿಪ್ಸ್ನ ಫಾಲೋ ಮಾಡಿದರೆ ಸಾಕು, ನಾವು ಈಸಿಯಾಗಿ ಲಾಂಗ್ ಹೇರ್ಸ್ ಹಾಗೆ ಹೆಲ್ದಿಯಾಗಿರೋ ಹೇರ್ಸ್ನ ನಾವು ಮನೆಯಲ್ಲೇ ಪಡಿಬೋದು. ಏನಕ್ಕೆ ಅಂದರೆ ಕೆಲವೊಬ್ಬರು ತುಂಬಾ ಖರ್ಚು ಮಾಡ್ತಾರೆ, ಪಾರ್ಲರ್ಗೆಲ್ಲ ಹೋಗಿ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಳ್ಳೋದು, ಪ್ರೋಟೀನ್ ಪ್ಯಾಕ್ಸ್ ಎಲ್ಲ ಹಾಕ್ಸ್ಕೊಳ್ಳೋದು. ಅದೆಲ್ಲ ಮಾಡೋದಕ್ಕಿಂತ ನಾವು ಮನೇಲೇ ಪ್ರೋಟೀನ್ ಪ್ಯಾಕ್ ಆಗಲಿ ಈ ಥರ ಹೆಲ್ದಿಯಾಗಿರೋಂಥ ಮನೆಯಲ್ಲೇ ಹೋಮ್ ಮೇಡ್ ಹೇರ್ ಪ್ಯಾಕ್ಸ್ ಹಾಕ್ಕೊಳ್ಳೋದ್ರಿಂದ ಏನು ಟೈಮು ಸೇವ್ ಆಗುತ್ತೆ, ಹಾಗೆಯೇ ಮನಿ ಅಂದರೆ ದುಡ್ಡು ಕೂಡ ಉಳಿಯುತ್ತೆ ಅಲ್ವಾ. ನಾವು ಜಾಸ್ತಿ ದುಡ್ಡು ಖರ್ಚು ಮಾಡಿ ಸಲೂನಲ್ಲೆಲ್ಲ ಖರ್ಚು ಮಾಡಿ ಏನು ಅಮೌಂಟೆಲ್ಲ ವೇಸ್ಟ್ ಮಾಡೋದಕ್ಕಿಂತ ನ್ಯಾಚುರಲ್ ಪ್ಯಾಕ್ಸ್ನೇ ಹಾಕ್ಕೊಂಬಿಟ್ಟು ನಮ್ಮ ಹೇರ್ಸ್ನ ಹೆಲ್ದಿಯಾಗೂ ಇಟ್ಕೋಬೋದು, ಹಾಗೆ ಲಾಂಗಾಗೂ ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ ಈ ಥರ ಪ್ಯಾಕ್ಸ್ಗಳೆಲ್ಲ. ಗೈಸ್ ನೋಡಿ, ನಾನು ಯಾವಾಗಲೂ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿದ್ದಾದಮೇಲೆ ಹೇರ್ಸಿಗೆಲ್ಲ ಅಪ್ಲೈ ಮಾಡ್ಕೊಳ್ತೀನಿ. ಹೇರ್ಸಿಗೆ ಯಾಕೆ ಅಪ್ಲೈ ಮಾಡ್ತೀನಿ ಅಂದರೆ, ಹೇರ್ಸ್ ಎಲ್ಲ ಡ್ರೈ ಇರುತ್ತೆ ಅಲ್ವಾ, ಹೇರ್ಸಿಗೆ ಆಯಿಲಿಂಗ್ ಮಾಡಿದಾಗ ಅದು ನಾವು ಹೇರ್ ವಾಶ್ ಮಾಡಿದಾಗ ಫುಲ್ಲು ನೈಸಾಗಿ ಆಗಿರುತ್ತೆ. ಹಾಗೆ ಸ್ಪ್ಲಿಟ್ ಎಂಡ್ಸ್ ಏನಾದರೂ ಇತ್ತು ಅಂದರೆ ಅದು ಕೂಡ ರಿಮೂವ್ ಆಗುತ್ತೆ. ಸ್ಪ್ಲಿಟ್ ಎಂಡ್ಸ್ ಎಲ್ಲನೂ ಅದು ರಿಮೂವ್ ಆಗಿಬಿಟ್ಟು ನಮ್ಮ ಹೇರ್ಸ್ ಕೂಡ ಹೆಲ್ದಿಯಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಸೊ ಅದಕ್ಕೆ ನಾನು ಈ ರೀತಿ ಹೇರ್ ಮಸಾಜ್ನ ಮಾಡೇ ಮಾಡ್ತೀನಿ. ವೀಕ್ಲಿ ಒಂದು ಟೂ ಟೈಮ್ಸ್ ಆದರೂ ಮಾಡ್ತೀನಿ. ಟೂ ಟೈಮ್ಸ್ ಆಗಿಲ್ಲ ಅಂದರೂ ಒನ್ ಟೈಮ್ ಮಾತ್ರ ನಾನು ಮಿಸ್ ಮಾಡದೆ ಹೇರ್ ಆಯಿಲಿಂಗ್ ಮಾಡ್ತೀನಿ. ಹಾಗೆ weekly one time hair pack ಹಾಕ್ಕೊಳ್ತೀನಿ, ಹಾಗೆ ಆಯಿಲಿಂಗ್ ಕೂಡ ಮಾಡ್ತೀನಿ. ನಾನು ಕೂಮ್ ಮಾಡೋದಕ್ಕೆ ಯಾವಾಗಲೂ ಈ ರೀತಿ ಬಾಚಿನ್ಕೆನೇ ಯೂಸ್ ಮಾಡೋದು. ಇವಾಗ ಎಣ್ಣೆ ಹಚ್ಚಿದ ಮೇಲೆ ಹೇರ್ ಕೂಮ್ ಮಾಡಬಾರ್ದು. ಸೊ ಹಾಗಾಗಿ ನಾನು ಈ ಥರ ಈ ಥರ ಅಗಲವಾಗಿರೋ ಅಂಥ ಹಲ್ಲುಗಳಿರುತ್ತೆ ಅಲ್ವಾ, ಈ ಥರ ಬಾಚಿನ್ಕೆನೇ ನಾನು ಯೂಸ್ ಮಾಡೋದು. ಇದರಿಂದ ಹೇರ್ ಫಾಲ್ ಆಗೋದಿಲ್ಲ, ಈಸಿಯಾಗಿ ನಮ್ಮದು ಏನು ಸಿಕ್ಕು ಏನಾದರೂ ಇತ್ತು ಅಂದರೆ ಎಲ್ಲನೂ ಬಂದುಬಿಡುತ್ತೆ. ಅದಕ್ಕೆ ನೀವು ಕೂಡ ಈ ಥರ ಕೂಮ್ನ ಯೂಸ್ ಮಾಡಿದರೆ ನಮ್ಮ ಹೇರ್ಗೂ ಒಳ್ಳೆಯದು. ಗೈಸ್, ಇನ್ನೊಂದು ಏನು ಗೊತ್ತಾ, ನಾವು ಎಣ್ಣೆ ಜಾಸ್ತಿ ಹಚ್ಚಿದ್ರೆ ಕೂದಲು ಚೆನ್ನಾಗಿ ಬರುತ್ತೆ ಅನ್ನೋದು ತಪ್ಪು ಕಲ್ಪನೆ. ಯಾಕೆ ಅಂದರೆ ನಾವು ಎಷ್ಟು ಎಣ್ಣೆ ಹಚ್ಚಿರೂ ಅದು ಎಷ್ಟು ಹೀರ್ಕೋಬೇಕೋ ಅದಷ್ಟನ್ನು ಮಾತ್ರ ಹೀರ್ಕೊಳ್ಳೋದು. ಅದು ಒನ್ ಅವರ್ ಮೇಲೆ ಅದು ಜಾಸ್ತಿ ಎಣ್ಣೆನ ಹೀರ್ಕೊಳ್ಳೋದಿಲ್ಲ. ಅದ್ರ ಮೇಲೂ ನಾವು ಬಿಟ್ವಿ ಅಂದರೆ ಡ್ಯಾಂಡ್ರಫ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೇರ್ ಡ್ರೈ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒನ್ ಅವರ್ ಮೇಲೆ ಎಣ್ಣೆ ಹಚ್ಕೊಂಡು ಬಿಡಬಾರ್ದು. ಬಿಟ್ಟರೆ ಒನ್ ನೈಟ್ ಹಚ್ಕೊಂಡು ಮಾರ್ನಿಂಗ್ ಹೇರ್ ವಾಶ್ ಮಾಡಿಬಿಡ್ಬೇಕು ನಾವು. ಹಾಗಾದರೆ ಹೆಲ್ದಿಯಾಗಿರುತ್ತೆ ನಮ್ಮ ಹೇರ್ ಕೂಡ.
ಓಕೆ ಗೈಸ್, Hair oiling ಎಲ್ಲ ಆಯಿತು, ಫುಲ್ ಆಯಿಲಿಂಗ್ ಮಾಡಿದ್ದೀನಿ. ನಾ ಹೇರ್ ವಾಶ್ ಎಲ್ಲ ಮಾಡಬೇಕು. ವಿಡಿಯೋ ಫುಲ್ ಲೆಂತಿ ಆಗಿಬಿಡುತ್ತೆ, ಇನ್ನೂ ಸ್ವಲ್ಪ ಹಾಕ್ಬಿಟ್ರೆ ನಿಮಗೆ ನೋಡೋಕ್ಕೆ ಬೋರ್ ಅನಿಸುತ್ತೆ. ಸೊ ಅದಕ್ಕೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thanks for watching. Thank you so much.